ತೆಂಗಿನ ಎಣ್ಣೆ ಹಾಕಿದ ನಂತರ ಚಿಕನ್ ಹಾಕ್ತಿದ್ದಾರೆ. ಮಸಾಲೆ ಹಾಕದೆ ಚಿಕನ್ ತಿನ್ನೋದಂದ್ರೆ ಯಾರಿಗೆಲ್ಲ ಇಷ್ಟ? ಕಮೆಂಟ್ ಮಾಡಿ, ಆಯಿತಾ? ಹೀಗೆ ನೋಡಿ, ಗಂಜಿ ಊಟಕ್ಕೆ ಮತ್ತು ಚಿಕನ್ ಚಿಲ್ಲಿಗೆ ಒಳ್ಳೆ combination. Hi, welcome back to VJ Kavitha's World YouTube channel. ಇವತ್ತು ಕೂಡ daily life vlog ಮಾಡ್ತಾ ಇದ್ದೇನೆ. ಸೊ ಸದ್ಯಕ್ಕೆ ಈಗ ಹೊರಟು ನಿಂತಿದ್ದೇನೆ. ಸ್ವಲ್ಪ ಎಣ್ಣೆ ಎಲ್ಲ ಕೊರಿಯರ್ ಮಾಡಲಿಕ್ಕಿತ್ತು, ಆಯಿಲ್. ಸೊ ಹಾಗಾಗಿ ಕೊರಿಯರ್ ಮಾಡಿ ಮತ್ತೆ ಬಂದು vlog ಶುರು ಮಾಡ್ತೇನೆ. ಸೊ ಬನ್ನಿ, ಇವತ್ತಿನ vlog ಶುರು ಮಾಡೋಣ. ಅಕ್ಕನ ತಲೆ ಬಾಚುತ್ತಾ ಇದ್ದಾರೆ.
ಇವತ್ತು ಸಹ ಹೂ ಉಂಟು.
ನೋಡಿ, ವಸಂತಕ್ಕ ತಲೆ ಕಟ್ತಿದ್ದಾರೆ. ಯಾಕಂತ ಹೇಳಿದ್ರೆ ಇವತ್ತು ಹೂ ಉಂಟಂತೆ, ಅದಕ್ಕೆ ಮಲ್ಲಿಗೆ ಇಡಬೇಕು ಅಂತ ಹೇಳಿ ತಲೆ ಕಟ್ಟಿ ಈಗ ಎಲ್ಲಿಗಾದ್ರೂ ಹೊರಟಿ ಹೋಗ್ತಾರೆ ನೋಡಿ. ಅದಕ್ಕೆ ನಾನು ಬೇಗ ಕೊರಿಯರ್ ಮಾಡಿ ಬೇಗ ಬರ್ತೇನೆ. ಬಾಯ್. ಕೊರಿಯರ್ ಮಾಡಲಿಕ್ಕೆ ಹೋಗಿದ್ದೆ, ಹಾಗೆ ಚಿಕನ್ ತರುವಂತಾಯಿತು. ಮೊನ್ನೆ ಅಮ್ಮ ಒಂದು ಸೂಪರ್ ಆಗಿರುವಂಥ ಚಿಕನ್ ಚಿಲ್ಲಿ ಮಾಡಿದ್ರು. ಮಗು ಸ್ವಲ್ಪ <laughs> ಓಕೆ, ಚಿಲ್ಲಿ ಮಾಡಬೇಕು. ಹಾಗಾಗಿ ಇವತ್ತು ಕಂಪ್ಲೀಟ್ ವಿಡಿಯೋದಲ್ಲಿ ನಿಮಗೆ ಚಿಲ್ಲಿ ಹೇಗೆ ಮಾಡೋದು ಅಂತ ಹೇಳುವ. ಸೊ ಬನ್ನಿ. ಇವತ್ತು 1.5 ಕೆಜಿ ಚಿಕನ್ನ chicken chilly ಮಾಡ್ತಿದ್ದೇವೆ. ಸೊ ಹೇಗೆ ಮಾಡೋದು ಅಂತ, ಸ್ಪೆಷಲ್ ಆಗಿರುತ್ತೆ, ಈ ಥರ ಮಾಡಿರ್ಲಿಕ್ಕಿಲ್ಲ. ಸೊ ಸ್ಪೆಷಲ್ ಆಗಿರುತ್ತೆ. ಸೊ ಲಾಸ್ಟ್ವರೆಗೂ ವಿಡಿಯೋ ನೋಡಿ, ಓಕೆ. ಫಸ್ಟಿಗೆ ತೆಂಗಿನ ಎಣ್ಣೆ ಹಾಕಬೇಕು. ತೆಂಗಿನ ಎಣ್ಣೆ ಹಾಕಿದ ನಂತರ ಚಿಕನ್ ಹಾಕ್ತಿದ್ದಾರೆ. 1.5 ಕೆಜಿ ಚಿಕನ್ ಉಂಟು ಇದರಲ್ಲಿ. 3 ಚಮಚ ಎಣ್ಣೆ ಹಾಕ್ಬೇಕಂತೆ. ತೆಂಗಿನ ಎಣ್ಣೆ ಹಾಕಿ, ಆಯಿತಾ? ತೆಂಗಿನ ಎಣ್ಣೆ ಹಾಕಿದರೆ ಮಾತ್ರ ಇದು ಟೇಸ್ಟ್ ಆಗಿ ಬರುತ್ತೆ. ನೀವೇನಾದರೂ ಬೇರೆ ಅಡುಗೆ ಎಣ್ಣೆ, ಪಾಮ್ ಆಯಿಲ್ ಅದು ಇದು ಅಂತ ಹಾಕಿದರೆ ಟೇಸ್ಟ್ ಬರೋದಿಲ್ಲ. ಹಾಗಾಗಿ ತೆಂಗಿನ ಎಣ್ಣೆ, ಪ್ಯೂರ್ ತೆಂಗಿನ ಎಣ್ಣೆ ಹಾಕಿ.
ಒಂದು ಗ್ಲಾಸ್ ನೀರು.
ಹೊರಡ.
ಇದು ಮಾಡಿ.
ಮತ್ತೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಏತ್ ಬೋಡು?
ಅವು ಚೂರು ಸಿಗೆ ಬತ್ತಿ ಬೊಕ್ಕ.
ಒಂದು 2ರಿಂದ 3 ನಿಮಿಷ ಹೀಗೆ ಇಡಬೇಕು ಮುಚ್ಚಳ ಹಾಕಿ. ಈಗ 3 ನಿಮಿಷ ಆಗಿದೆ. ಸೊ ಈಗ ಎಂತ ಮಾಡ್ತಾರೆ ನೋಡುವ. ಅರಶಿನ ಹುಡಿ ಹಾಕ್ತಾ ಇದ್ದಾರೆ. ಅರ್ಧ ಟೇಬಲ್ ಸ್ಪೂನ್ ಅರಶಿನ ಹುಡಿ. ಇನ್ನೊಂದು ಅರ್ಧ ಹಾಕಿದರು. ಅಂದರೆ ಫುಲ್ 1 ಟೇಬಲ್ ಸ್ಪೂನ್ ಅರಶಿನ ಪುಡಿ ಹಾಕಿದ್ದಾರೆ.
ಅರಶಿನ ಹುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾರೆ. ಈಗ ಉಪ್ಪು ಹಾಕ್ತಿದ್ದಾರೆ. ಉಪ್ಪು, ಸಾಲ್ಟ್. ನಾವು ಹುಡಿ ಉಪ್ಪು ಹಾಕೋದು. ಅವರು ಒಂದು ಸ್ಪೂನ್ ಹಾಕಿದ್ದಾರೆ ಹುಡಿ ಉಪ್ಪು.
ಒಂದು ಗ್ಲಾಸ್ ನೀರು.
ಒಂದು ಗ್ಲಾಸ್ ನೀರು.
ಇದೆ ಅಲ್ಲ.
ಈಗ ಒಂದೆರಡು ನಿಮಿಷ ವಾಪಸ್ ಬೇಯಲಿಕ್ಕೆ ಇಡಬೇಕು. ಇಷ್ಟು ಕೊತ್ತಂಬರಿ.
ಇದು ಚಕ್ಕೆ.
ಸ್ವಲ್ಪ ಚಕ್ಕೆ, ಮೂರು ಪೀಸ್ ಹಾಕಿದ್ದಾರೆ ಚಕ್ಕೆ. ಮತ್ತು ಏಲಕ್ಕಿ, ಸ್ವಲ್ಪ ಲವಂಗ, ಅಂದರೆ ಒಂದು ಐದಾರು ಲವಂಗ ಹಾಕಿ.
ಏಲಕ್ಕಿ.
ಇಷ್ಟನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ನೀರು ಬಾಡ್ರೆ ಜಮ ನೀರು ಹಾಕ್ಲಿಕ್ಕಿಲ್ಲ, ಇದನ್ನು ಹುಡಿ ಮಾಡಬೇಕು ಫಸ್ಟಿಗೆ. ಇಷ್ಟು ಕರಿಬೇವು ಸೊಪ್ಪು ಬೇಕು. ನೆಕ್ಸ್ಟ್ ಒಂದು ಬೇರೆನೆ ಪಾತ್ರೆ ತಕೊಂಡು ಅದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಬೇಕು. ಒಂದು ಅನ್ಕೋಚಿ. ನೋಡಿ, ಅಲ್ಲಿ ಚಿಕನ್ ಬೇಯ್ತಾ ಉಂಟು. ಇಲ್ಲಿ ಇನ್ನೊಂದು ಪಾತ್ರೆಯಲ್ಲಿ ಎಣ್ಣೆ ಕಾಯಿಸ್ಲಿಕ್ಕೆ ಇಟ್ಟಿದ್ದಾರೆ. ಅದಕ್ಕೆ ಈಗ ಈರುಳ್ಳಿ ಮತ್ತೆ ಬೇವಿನ ಸೊಪ್ಪೆಲ್ಲ ಹಾಕಿದ ನಂತರ ಕರಿಬೇವಿನ ಸೊಪ್ಪು ಆಯ್ತಾ? ಇದಕ್ಕೆ ಕರಿಬೇವಿನ ಚಿಲ್ಲಿಯಾ? ಕರಿಬೇವು ಚಿಲ್ಲಿ.
ಇಂದ.
ಸರಿ ಆಯ್ತಾ?
ಒಂಜಿ ಉಂಟು ಮುಂಚಿದ.
ಅದಕ್ಕೆ ಮೆಣಸಿನ ಹುಡಿ ಹಾಕ್ತಿದ್ದಾರೆ ನೋಡಿ. ವಾಪಸ್ ಮೆಣಸಿನ ಹುಡಿ ಹಾಕಿ ವಾಪಸ್ 2 ನಿಮಿಷ ಬೇಯಿಸ್ತಿದ್ದಾರೆ. ಇಲ್ಲಿ ಎಣ್ಣೆ ಕಾಯ್ತಾ ಉಂಟು. ಈಗ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಏನು ಗೊತ್ತಾ, ಈ ಮಸಾಲೆ ಹಾಕದೆ ಚಿಕನ್ ತಿನ್ನೋದಂದ್ರೆ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ ಆಯ್ತಾ. ಹೀಗೆ ನೋಡಿ, ಜಸ್ಟ್ ಬೆಂದಂತಹ ಚಿಕನ್ ಹಾಗೆ ತಿನ್ಲಿಕ್ಕೆ ಯಾರಿಗೆ ಇಷ್ಟ ಕಮೆಂಟ್ ಮಾಡಿ. ನನಗಂತೂ ತುಂಬ ಇಷ್ಟ, ನನ್ನ ತಮ್ಮನಿಗೆ ಇಷ್ಟ, ಅವನು ಕೂಡ ತಿಂತಾನೆ. ಬೇವಿನ ಸೊಪ್ಪು ಹಾಕ್ತಾ ಇಲ್ಲ ಈಗ. ಇದಕ್ಕೆ ತುಂಬ ಕರಿಬೇವಿನ ಸೊಪ್ಪು ಬೇಕಾಗುತ್ತೆ, ಎಷ್ಟು ಹಾಕ್ತೀರ ಅಷ್ಟು ಒಳ್ಳೆಯದಂತೆ. ಈಗ ಇದಕ್ಕೆ ಅರಶಿನ ಹುಡಿ ಹಾಕ್ತಿದ್ದಾರೆ, 1 ಟೇಬಲ್ ಸ್ಪೂನ್ ಅರಶಿನ ಪುಡಿ.
ರಡ್ಡ್ ಜನ.
ಈಗ ಮೆಣಸಿನ ಪುಡಿ ಹಾಕಿ ಇನ್ನೊಂದ್ಸಲ ಮಾಡ್ಕೊಳ್ತಿದ್ದಾರೆ. ಆಮೇಲೆ ಗ್ರೈಂಡ್ ಮಾಡಿದಂತಹ
నేను ಪತ್ತೊಡಿ ಬೆಳ್ಳುಳ್ಳಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಚಿಕ್ಕ ಹಾಕ್ತಿದ್ದಾರೆ. ಇದನ್ನು ಇನ್ನು ಫ್ರೈ ಮಾಡ್ತಾ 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 ನೆಕ್ಸ್ಟ್ chicken chilly ready ಆಗುತ್ತೆ. ಕರಿಬೇವು ಚಿಕನ್ ಚಿಲ್ಲಿ, ಕರಿಬೇವು ಚಿಲ್ಲಿ ಅಂತ ಅಮ್ಮ ಹೆಸರಿಟ್ಟಿದ್ದಾರೆ ಇದಕ್ಕೆ. ಗಮ್ಮಂತಿದೆ. ತಿನ್ಲಿಕ್ಕೆ ಅಂತ ರೋಸ್ಟ್ ರೋಸ್ಟ್ ಆಗಿರ್ತದೆ. ಮೊನ್ನೆ ಮಾಡಿದ್ರು, ಹಾಗೆ ನನಗೆ ತುಂಬ ಇಷ್ಟ ಆಯ್ತು. ಇದು ಅಮ್ಮನೇ ಸ್ಪೆಷಲ್ ಆಗಿ ಮಾಡಿರೋದು, ಬೇರೆ ಎಲ್ಲಿ ಕೂಡ ಇಲ್ಲ. ಇದು ಇನ್ನೂ ಕೂಡ ರೋಸ್ಟ್ ಆಗಬೇಕು. ಊಟಕ್ಕೆ ಮತ್ತು ಈ ಚಿಕನ್ ಚಿಲ್ಲಿಗೆ ಒಳ್ಳೆ ಕಾಂಬಿನೇಷನ್. ಗಂಜಿ ಊಟ ಆಯ್ತಾ ಇದು. ಗಂಜಿ ಊಟಕ್ಕೆ ಮತ್ತು ಚಿಕನ್ ಚಿಲ್ಲಿಗೆ ಒಳ್ಳೆ ಕಾಂಬಿನೇಷನ್. ಟೇಸ್ಟ್ ಮಾಡಿ ನೀವು ಕೂಡ. ನೋಡಿ, ಫೈನಲ್ ಆಗಿ ಚಿಕನ್ ಚಿಲ್ಲಿ ರೆಡಿಯಾಗಿದೆ. ಕ್ರಿಸ್ಪಿ ಉಂಟು, ರೋಸ್ಟ್ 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 ಆಗಿ ಉಂಟು ನೋಡಿ. ಇನ್ನು ಟೇಸ್ಟ್ ಮಾಡಬೇಕು ಇವತ್ತು ಭರ್ಜರಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನೀವು ಕೂಡ ಮನೇಲಿ ಟ್ರೈ ಮಾಡಿ. ಸೊ ಟ್ರೈ ಮಾಡಿ ರಿಸಲ್ಟ್ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ಇದು ಇವತ್ತಿನ vlog. ಸೊ ನಾಳೆ ಮತ್ತೊಂದು ವ್ಲಾಗಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿ ತನಕ tata, bye bye, take care. So ಇಷ್ಟ ಆಗಿದ್ರೆ ಲೈಕ್ ಮಾಡಿ, share ಮಾಡಿ ಆ್ಯಂಡ್ subscribe ಮಾಡೋದನ್ನು ಮಾತ್ರ ಮರಿಬೇಡಿ. ನಾಳೆ ಮಧ್ಯಾಹ್ನ ಮತ್ತೊಮ್ಮೆ ಸಿಗೋಣ. ಬಾಯ್ ಬಾಯ್.